ಇನ್ನು ಮುಂದಿನ ರಾಶಿ ತುಲಾ ರಾಶಿ, ಅವರ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅಂತ ಗುರೂಜಿ?
ಈಗಾಗಲೇ ತುಲಾರಾಶಿಗೆ ವರ್ಷದ ಪ್ರಾರಂಭದಲ್ಲೇ ಗುರುಬಲ ಇದೆ, ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಅದರಲ್ಲಿ ವರ್ಷದ ಪ್ರಾರಂಭ ಹಂತದಲ್ಲೇ ನಾವು ನೋಡಿದಾಗ ರಾಶ್ಯಾಧಿಪತಿ ಮತ್ತು ಒಂದು ಶನಿಯ ಸಂಚಾರದ ಲೆಕ್ಕಾಚಾರದಲ್ಲಿ ಒಂದಷ್ಟು ಯೋಗ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದು. ಆದರೆ ಶನಿ ರಾಶಿಯಿಂದ ನಾವು ನೋಡೋಕ್ಕೋದ್ರೆ ಆರನೇ ಮನೆಯಲ್ಲಿರೋದ್ರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ದೀರ್ಘ ಕಾಲದಿಂದ ಒಂದಷ್ಟು ಆರೋಗ್ಯದ ವಿಚಾರದಲ್ಲಿ ಕಾಟ ಇದೆ ಅಂತ ಹೇಳಿದ್ರೆ ಸಮಸ್ಯೆಗಳು ಒಂದಷ್ಟು ಇನ್ನಷ್ಟು ಜಾಸ್ತಿ ಆಗಬಹುದು. ಮತ್ತು ಅದರ ಜೊತೆಗೆ ಇದೇ ಪಿತ್ರಾರ್ಜಿತ ಆಸ್ತಿ ವಿವಾದಗಳ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಅಕ್ಟೋಬರ್ ನಂತರ ಒಂದಷ್ಟು ಸಮಸ್ಯೆಗಳು ಬರಬಹುದಾದಂಥದ್ದಿದೆ, ಅದನ್ನು ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಒಂದಷ್ಟು ಗ್ರಹಗಳ ಬದಲಾವಣೆ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಗುರು ಬದಲಾವಣೆ ಜೂನ್ 1ನೇ ತಾರೀಕಿಂದ ಏನಿದೆ, ಅವರಿಗೆ ಒಂದಷ್ಟು ಗುರು ಬದಲಾವಣೆಯಿಂದ ಕರ್ಮಸ್ಥಾನಕ್ಕೆ ಬಂದಾಗ ಒಂದಷ್ಟು ಉದ್ಯೋಗದಲ್ಲಿ ಒಂದಷ್ಟು ಬದಲಾವಣೆಗಳಾಗಬಹುದು. ನಿರೀಕ್ಷೆಗಿಂತ ತಕ್ಕಂತಹದ್ದು ಒಂದಷ್ಟು ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳು ಆಗುವಂಥದ್ದಿರುತ್ತೆ. ಆದರೆ ಕೆಲಸ ಬದಲಾವಣೆ ಮಾಡಿಕೊಂಡ್ರೂ ಕೆಲಸದ ಒತ್ತಡ ಇದ್ದೇ ಇರುತ್ತೆ. ನೀವು ಅಂದ್ಕೊಂಡ ರೀತಿಯಲ್ಲೇ ಕೆಲಸ ಸಿಕ್ಕಿದ್ರೂ ಒಂದಷ್ಟು ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಸ್ವಲ್ಪ ನೋಡಿಕೊಂಡು ಕೈ ಹಾಕೋದು ಒಳ್ಳೆಯದು. ಮತ್ತು ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡೋದು ಬಹಳ ಮುಖ್ಯವಾಗಿದೆ ತುಲಾರಾಶಿಯವರ ವರ್ಷದ ಪ್ರಾರಂಭದಲ್ಲಿ. ಯಾಕಂತ ಹೇಳಿದ್ರೆ ಒಂದಷ್ಟು ರಾಶಿಗಳಿಗೆ ಅತ್ಯುತ್ತಮವಾಗಿರುತ್ತೆ ಅನ್ನುವಂಥದ್ದು ಹೇಳ್ಬೋದು. ಅದರಲ್ಲಿ 12 ರಾಶಿಗಳಲ್ಲಿ ಏನು ತುಲಾರಾಶಿಯವರಿಗಿದೆ ವರ್ಷ ಪೂರ್ತಿ ಭಾಳ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗುತ್ತೆ. ಯಾಕಂದರೆ ನವಮ ಸ್ಥಾನದಲ್ಲಿ ಗುರು ಇರುವಂಥದ್ದು ವರ್ಷದ ಪ್ರಾರಂಭದಲ್ಲೇ ಒಂದಷ್ಟು ಕರ್ಮಸ್ಥಾನಕ್ಕೆ ಹೋದಾಗೂ ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಹೆಚ್ಚು ಅನುಕೂಲ ಅಭಿವೃದ್ಧಿ ಕಾಣುವಂಥ ಸಾಧ್ಯತೆ ಇರುತ್ತೆ. ಆದರೆ ಕೆಲಸದ ಒತ್ತಡಗಳು, ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗೋದು ಸಹಜವಾಗಿರುತ್ತೆ. ಇನ್ನು ಸಿನಿಮಾ ಕ್ಷೇತ್ರದಲ್ಲಿರುವಂಥವ್ರಿಗೆ ಒಳ್ಳೆ ಸ್ಥಾನಮಾನ ಪ್ರಾಪ್ತಿ ಆಗುವಂಥದ್ದಿರುತ್ತೆ. ಕಂಟಕಗಳು ಇವೆಲ್ಲ ಹೇಗೆ ಬರುತ್ತೆ ಅಂದರೆ 9, 19, 29, 39 ಈ ಥರ ಏಜ್ ಯಾರು ಇರ್ತಾರೋ ಅವರಿಗೆ ಒಂದಷ್ಟು ಹೆಲ್ತ್ ಮೇಲೆ ಹೆಚ್ಚು ಪರಿಣಾಮ ಬೀಳುವಂಥದ್ದಿರುತ್ತೆ. ಸಾಧ್ಯವಾಯಿತು ಅಂದರೆ ಒಂದು ಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ ಅಥವಾ ಶಿವನ ಆರಾಧನೆ ಮಾಡಿಕೊಳ್ಳುವಂಥದ್ದು ಇಡೀ ವರ್ಷ ಹೆಚ್ಚು ಅವರಿಗೆ ಆರೋಗ್ಯದ ವಿಚಾರದಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ.
ಓಕೆ ಗುರುಜಿ.